ಸೊ ಗೊತ್ತಿದ್ದು ಗೊತ್ತಿದ್ದು ಎಡವಟ್ ಮಾಡೋದ್ರಲ್ಲಿ ಆರ್ ವಿ ಅಂತೂ ಎತ್ತಿದ ಕೈ. ಸೊ ಈ ವಾರದ ಭವಿಷ್ಯದಲ್ಲಿ ಆರ್ ವಿ ಒಂದ್ ವಾರ ಹುಷಾರಾಗಿದ್ಬಿಡು, ನಿನ್ಗೆ ದುಡ್ಡಿನ ಗಂಡಾಂತರ ಇದೆ. ಸೊ ಈ ವಾರ ಜೋಪಾನಾಗಿದ್ಬಿಟ್ರೆ ಇನ್ನು ಯುಗಾದಿ ಹಬ್ಬ ಕಳೆದ್ಮೇಲೆ ನಿಂದು ರಾಜಯೋಗ ಹಂಗೆ ಹಿಂಗೆ ಅಂತ ವಾರದ ಭವಿಷ್ಯದಲ್ಲಿತ್ತು. ನಾನು ಸೈಲೆಂಟ್ ಆಗಿ ಹುಷಾರಾಗೇ ಇದ್ದೆ. ಸೊ ಯಾವತ್ತು ಮುಟ್ತಾ ಇದ್ದವನು ನಮ್ಮ ಮನೆ ಫೋನ್ ನ ಸುಮ್ಮನೆ ಎತ್ಕೊಂಡೆ, ಕೈ ಜಾರ್ ಬಿದ್ಬಿಡ್ತು. ಫೋನ್ ಕತೆ ನೋಡಿ ಏನಾಯ್ತು ಅಂತ. ಚಿಂದಿ ಚಿತ್ರನ ಬೂಂದಿ ಮೊಸರನ್ನ ಆಗೋಯ್ತು ಒಂದೇ ಸಲಕ್ಕೆ ಡಮಾರ್ ಅಂತ. ಸೊ ಈ ಏಟಿಂದ ಬೀಳ್ತು, ಇಲ್ಲಿ ಇಟ್ಟಿದ್ರು. ಸೊ ಈ ಏಟಿಂದ ಡಮಾರ್ ಅಂತ ಬಿದೋಯ್ತು. ಸೊ ನಮ್ಮಮ್ಮ ಹೊಡೆದೋಗಿರೋ ಫೋನ್ ನನ್ನ ಕೈ ಕೊಟ್ಬಿಟ್ಟು ಹೋಗ್ಬಿಟ್ಟು ಹೊಸ ಫೋನ್ ತಗೊಂಬ, ಇಲ್ಲ ಅಂದ್ರೆ ಮನೆಗೆ ಬರ್ಬೇಡ ಅಂತಂದವ್ರೆ. ಸೊ ಗೊತ್ತಿದ್ದು ಗೊತ್ತಿದ್ದು ಒಂದ್ ಸಂಭವ ಆಗೋಗಿದೆ. ಸೊ ಇವಾಗ ಹೋಗ್ಬಿಟ್ಟು ಒಂದ್ ಸಂಭ್ರಮ ಮಾಡ್ಕೊಂಡ್ ಬರವ, ಹೊಸ ಫೋನ್ ಯಾವ್ದಾರ ಹುಡ್ಕೊಂಡು ಒಂದ್ ಒಳ್ಳೆ ಫೋನ್ ತಗೊಂಬರವ. ಸೊ ನಿಮ್ಗೂ ಅಷ್ಟೇ ಯುಗಾದಿ ಹಬ್ಬಕ್ಕೆ ಏನೇನೆಲ್ಲ ಡಿಸ್ಕೌಂಟ್ಗಳಿದೆ ಮಾರ್ಕೆಟ್ ಅಲ್ಲಿ ಅದನ್ನೆಲ್ಲ ಸಂಪೂರ್ಣವಾಗಿ ಮಾಹಿತಿನ ಶೇರ್ ಮಾಡ್ತೀನಿ. ಸೊ ನೀವು ಏನಾದ್ರು ಯುಗಾದಿ ಹಬ್ಬಕ್ಕೆ ಫೋನ್ ಏನೇನೆಲ್ಲ ತಗೋಬೇಕು ಅಂತಂದಿದ್ರೆ ಸೊ ಅದಕ್ಕೂ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಕೊಟ್ಟಂಗೈತೆ. ಸೊ ಇನ್ನೇನು ಯುಗಾದಿ ಹಬ್ಬ ಇನ್ನೊಂದು ಮೂರ್ ದಿನ ಇದೆ. ಸೊ ಅಷ್ಟರೊಳಗೆ ಆಫರ್ಗಳು ಮುಗಿದೋಗುತ್ತೆ. ಏನೇನೆಲ್ಲ ಆಫರ್ ಇದೆ ಅಂತ ಒಂದ್ ರೌಂಡ್ ಮಾರ್ಕೆಟ್ ಎಲ್ಲ ಸುತ್ಕೊಂಡು ತಿಳ್ಕೊಂಬಂದ್ಬಿಡುವ. ಹಂಗೆ ಒಂದು ಫೋನ್ ತಗೊಂಡ್ಬಿಡುವ. ಏನ್ ಮಾಡೋದು ಹಣೆ ಬರ, ಯಾವತ್ತೂ ಮುಟ್ತು ಅಂದ್ಬಿಟ್ಟು ಎಲ್ಲ ಹೊಡೆದಾಕಿನಿ. ಸೊ ಬನ್ನಿ ಹೋಗೋಣ. ಯುಗಾದಿ ಹಬ್ಬದ ಆಫರ್ಗೆ ಒಡೆದೋಗಿರೋ ಫೋನ್ಗೂ ಯಾರಾದ್ರೂ ಎಕ್ಸ್ಚೇಂಜ್ ಕೊಟ್ಬಿಟ್ರು ಅಂದ್ರೆ ನನಗಿಂತ ಪುಣ್ಯ ಇನ್ಯಾರು ಇಲ್ಲ. ನೋಡವ ಏನಾಯ್ತೆ ಅಂತ ಮುಂದೆ ನಿಮ್ಗೆ ಗೊತ್ತಾಗುತ್ತಲ್ಲ. ಇನ್ನ ಫೋನ್ ತಗೊಳ್ಳದೆ ಮನೆಗಂತೂ ಬರಕ್ಕಾಗಲ್ಲ ಅಂತ ಒಂದ್ ಎರಡ್ ಮೂರು ಶೋರೂಮ್ ನ ಸುತ್ತಬಿಟ್ಟು ನನ್ನ ಬಜೆಟ್ಗೆ ಆನ್ಲೈನ್ ಗಿಂತ ಕಡಿಮೆ ಪ್ರೈಸ್ಗೆ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಎಲ್ಲೆಲ್ಲೆಲ್ಲ ಫೋನ್ಗಳು ಸಿಗುತ್ತೆ ಅಂತ ಒಂದು ಮೂರ್ನಾಲ್ಕು ಶೋರೂಮ್ ನ ಸುತ್ತದೆ. ಸೊ ಮೂರ್ನಾಲ್ಕು ಶಾಪು ಮತ್ತೆ ಶೋರೂಮ್ ನ ಸುತ್ತದ ಮೇಲೆ ಸೊ ನಮ್ಮ ಫಾಲೋವರ್ ಒಬ್ರು ಸಿಕ್ಕಿದ್ರು. ಸೊ ಅವ್ರು ಹೇಳಿದ್ರು, ಸರ್ ಹರ್ಷಾಗ್ ಹೋಗಿ, ಹರ್ಷದಲ್ಲಿ ನಿಮ್ಗೆ ಬೆಸ್ಟ್ ಡಿಸ್ಕೌಂಟ್ ಆಫರ್ ನಡೀತಾ ಇದೆ, ಹರ್ಷದಲ್ಲಿ ಹರ್ಷೋತ್ಸವ ಅಂತ ನಡೀತಾ ಇದೆ, ಈ ವರ್ಷದ ವಾರ್ಷಿಕ ಸೇಲ್ ಅನ್ಬಿಟ್ಟು ಸಖತ್ ಡಿಸ್ಕೌಂಟ್ ಗಳೆಲ್ಲ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಈ ಜಾಗಕ್ಕೆ ಬಂದಿದ್ದೀನಿ. ಯುಗಾದಿ ಹಬ್ಬಕ್ಕೆ ಜನಗಳೆಲ್ಲ ಡಿಜಿಟಲ್, ಎಲೆಕ್ಟ್ರಾನಿಕ್ಸ್ ಮತ್ತೆ ಹೋಮ್ ಅಪ್ಲೈನ್ಸಸ್ ನ ಪರ್ಚೇಸ್ ಮಾಡಕ್ಕೆ ಮೈಸೂರಿನ ವಿಶ್ವಮಾನವ ರೋಡ್ ಕುವೆಂಪು ನಗರದಲ್ಲಿರುವ ಹರ್ಷಗೆ ಮುಗಿಬಿದ್ದಿದ್ದಾರೆ. ಹರ್ಷ ಒಳಗಡೆ ಏನೇನು ಆಫರ್ ಕೊಟ್ಟಿದ್ದಾರೆ ಅಂತ ನಿಜವಾಗ್ಲೂ ನನಗಂತೂ ಗೊತ್ತಿಲ್ಲ. ಹೊರಗಡೆ ನೋಡ್ತು ಅಂದ್ರೆ ಕಾಲಿಕ್ಕಕ್ಕೂ ಜಾಗ ಇಲ್ಲ, ಪಾರ್ಕಿಂಗ್ ಎಲ್ಲ ಫುಲ್ ಫಿಲ್ ಆಗ್ಬಿಟ್ಟು ರೋಡಲ್ಲೆಲ್ಲ ಗಾಡಿಗಳು ನಿಲ್ಸ್ಕೊಂಡಿದ್ದಾರೆ. ಆಫರ್ಗಳೆಲ್ಲ ಹರ್ಷದಲ್ಲಿ ಏನೇನೆಲ್ಲ ಇದೆ, ಡಿಸ್ಕೌಂಟ್ಗಳೆಲ್ಲ ಏನಿದೆ ಹರ್ಷೋತ್ಸವಕ್ಕೆ ಅಂತ ನೋಡ್ಬಿಡವ ಅನ್ಬಿಟ್ಟು ಬಂದಿದ್ದೀನಿ. ಸೊ ಬನ್ನಿ ನೋಡೋಣ ಏನೇನೆಲ್ಲ ಡಿಸ್ಕೌಂಟ್ ಆಫರ್ಸ್ಗಳೆಲ್ಲ ಸಿಗುತ್ತೆ ಅಂತ ಒಂದ್ಸಲ ನೋಡ್ಕೊಂಡ್ ಬಂದ್ಬಿಡವ. ಈ ಹರ್ಷ ಬ್ರ್ಯಾಂಡ್ ಮೈಸೂರವ್ರಿಗೆ ಹೊಸದು. ನಿಮ್ಗೆ ಕರ್ನಾಟಕದ ಕರಾವಳಿಯಲ್ಲಿ ಯಾರು ಸ್ನೇಹಿತರು ಇಲ್ಲ ರಿಲೇಷನ್ ಪರಿಚಯಸ್ಥರು ಇದ್ರೆ ಹರ್ಷ ಗೊತ್ತಾ ಅಂತ ನೀವು ಕೇಳಿ, ಅವ್ರಿಗೆ ಹರ್ಷ ಅನ್ನೋ ವ್ಯಕ್ತಿ ಯಾರು ಪರಿಚಯ ಇಲ್ದೇನೆ ಇರ್ಬೋದು. ಆದ್ರೆ ಈ ಹರ್ಷ ಅನ್ನೋ ಶೋರೂಮ್ಗೆ ಒಂದ್ಸಲಿನಾರು ಕರಾವಳಿಯವರು ವಿಸಿಟ್ ಮಾಡಿರ್ತಾರೆ. ಸೊ ಕರಾವಳಿಲಿ ಅಷ್ಟು ಫೇಮಸ್ ಬ್ರ್ಯಾಂಡು ಹರ್ಷ.
ಮೈಸೂರಿನಲ್ಲಿ ಪ್ರಥಮ ಬಾರಿಗೆ ಹರ್ಷ ಸ್ಟೋರ್ಸ್ ಪ್ರಾರಂಭ ಆಗಿದೆ. ನೈನ್ಟೀನ್ ಏಯ್ಟಿ ಸೆವೆನ್ ಅಲ್ಲಿ ಪ್ರಥಮ ಬಾರಿಗೆ ಉಡುಪಿನಲ್ಲಿ ಸ್ಟಾರ್ಟ್ ಆದಂತ ಸ್ಟೋರ್ ಇವತ್ತಿಗೆ ಆಲ್ ಓವರ್ ಕರ್ನಾಟಕ ಇಪ್ಪತ್ತು ಔಟ್ಲೆಟ್ಸ್ ಅನ್ನ ಓಪನ್ ಮಾಡಿದೆ. ಇಲ್ಲಿ ಮೈಸೂರಿನಲ್ಲಿ ಪ್ರಥಮ ಬಾರಿಗೆ. So wishing you all happy Harshotsava. ಕಸ್ಟಮರ್ಸ್ಗೋಸ್ಕರ ಈ ಒಂದು ಆಕ್ಟಿವಿಟಿನ ಇಟ್ಟಿದ್ದೇವೆ. ಸೊ ಲಕ್ಕಿ ಆಗಿರುವಂತಹ ಮಕ್ಬೂಲ್ ಅಹಮದ್ ಅವರು ಫಸ್ಟ್ ಗೇಮ್ ಲಕ್ಕಿ ವಿನ್ನರ್ ಆಗಿದ್ದಾರೆ. ಕಂಗ್ರಾಚುಲೇಷನ್ಸ್.
Harsha Store ಹೊರಗಡೆ ಏನಕ್ಕೆ ರೋಡ್ ಎಲ್ಲ ಜಾಮ್ ಆಗಿದೆ ಅಂತ ಇವಾಗ ಗೊತ್ತಾಯ್ತು.
ಹೇಗೆ ಅನಿಸ್ತಾ ಇದೆ ಎಕ್ಸ್ಪೀರಿಯನ್ಸ್?
ಚೆನ್ನಾಗಿದೆ.
ಏನ್ ತಗೊಳ್ಳಿಕ್ ಬಂದಿದ್ರಿ?
ಟಿವಿ.
ಚಾಯ್ಸ್ ಆಯ್ತಾ? ಲಕ್ಕಿ ಡ್ರಾ ತೆಗ್ದ್ರಾ? Lucky draw?
ಇನ್ನೂ ತೆಗ್ದಿಲ್ಲ.
ಓಕೆ, ಲಕ್ಕಿ ಡ್ರಾ ಅಲ್ಲಿ ಇನ್ನೊಂದು ಗಿಫ್ಟ್ ಸಿಗುತ್ತೆ. ಸದ್ಯಕ್ಕೆ ಲಕ್ಕಿ ಗೇಮ್ಸ್. ಕಂಗ್ರಾಚುಲೇಷನ್ಸ್.
Congratulations.
Harsha Store ಅಲ್ಲಿ ಹರ್ಷೋತ್ಸವ ಸ್ಪೆಷಲ್ಗೆ ಈವ್ನಿಂಗ್ ಟೈಮ್ ಅಲ್ಲಿ ಕಸ್ಟಮರ್ ಗಳಿಗೆಲ್ಲ ಒಂದು ಸಣ್ಣ ಆಕ್ಟಿವಿಟೀಸ್ ಮಾಡಿ ಸೊ ಅದಕ್ಕೊಂದು ಗಿಫ್ಟ್ ಕೊಡ್ತಾರೆ. ಇಷ್ಟು ಬೆಲೆಯ ಪ್ರಾಡಕ್ಟ್ ಅಂತ ನೀವೇನಾದ್ರು ಪರ್ಚೇಸ್ ಮಾಡ್ತು ಅಂದ್ರೆ ಹರ್ಷದಲ್ಲಿ ಸ್ಪಾಟ್ ಅಲ್ಲೇ ಒಂದು ಈ ತರ ಲಕ್ಕಿ ಡ್ರಾ ತೆಗೆ ಕೇಳ್ತಾರೆ. ಈ ಲಕ್ಕಿ ಡ್ರಾ ಅಲ್ಲಿ ನಿಮ್ಮ ಲಕ್ ಚೆನ್ನಾಗಿತ್ತು ಅಂದ್ರೆ air conditioner, mixie, air fryer ಇಲ್ಲ mobile, thirty two inches TV, fan, cooker ಈ ರೀತಿ ಯಾವ್ದಾರ ಒಂದಾದ್ರೂ ಅಶೂರ್ ಗಿಫ್ಟ್ ಅಂತ ಇದ್ದೇ ಇರುತ್ತೆ. ನನ್ ಕಣ್ಣೆದುರಿಗೆ ಲಕ್ಕಿ ಡ್ರಾ ಅಲ್ಲಿ ಗುರುಪ್ರಸಾದ್ ಫ್ಯಾಮಿಲಿ ಅವರಿಗೆ ಟೆನ್ ತೌಸಂಡ್ ವರ್ತ್ ಮೊಬೈಲ್ ಸಿಕ್ತು. ಇವತ್ತಿನ ಲಕ್ಕಿ ಡ್ರಾ ಅಲ್ಲಿ ಎರಡನೇ ಮೊಬೈಲ್ ವಿನ್ ಮಾಡ್ಕೊಂಡು ಹೋಗ್ತಾ ಇರೋದಂತೆ. ಮೈಸೂರಿನ ಹರ್ಷ ಸ್ಟೋರ್ ಅಲ್ಲಿ ಇಷ್ಟೊಂದು ಹರ್ಷೋತ್ಸವ ನಡೀತಾ ಇರೋದ್ರಿಂದ ಈ ಆಫರ್ಗಳು ಇಲ್ಲಿ ಸಿಗ್ತಾ ಇದೆ ಅಂತ ಗೊತ್ತಿರೋರೆಲ್ಲ ತುಂಬಾ ಜನ ಈ ಯುಗಾದಿ ಹಬ್ಬಕ್ಕೆ ಎಲೆಕ್ಟ್ರಾನಿಕ್ಸ್, ಡಿಜಿಟಲ್ ಮತ್ತೆ ಹೋಮ್ ಅಪ್ಲಯನ್ಸ್ ಪರ್ಚೇಸ್ ಮಾಡಕ್ಕೆ ಮುಗಿ ಬೀಳ್ತಾ ಇದಾರೆ ಹರ್ಷ ಸ್ಟೋರ್ಗೆ. ನನ್ನೂರಿನ ಮೈಸೂರಿನ ಪ್ರಜೆಗಳೇ, ನಿಮ್ಗೂ ಗೊತ್ತಿತ್ತ ಹರ್ಷ ಸ್ಟೋರ್ ಅಲ್ಲಿ ಇಷ್ಟೊಂದು ಆಫರ್, ಡಿಸ್ಕೌಂಟ್, ಗಿಫ್ಟ್ ಗಳೆಲ್ಲ ಕೊಡ್ತಾ ಇದಾರೆ ಅಂತ? ಸೊ ಗೊತ್ತಿಲ್ಲ ಅಂತಂದ್ರೆ ಇವಾಗ ನಾನು ತಿಳಿಸ್ಕೊಟ್ಟಿದ್ದೀನಿ. ಮೈಸೂರಿನ ಹರ್ಷ ಸ್ಟೋರ್ ನ ಹರ್ಷೋತ್ಸವ ಮೂವತ್ತನೇ ತಾರೀಕು ಮಾರ್ಚ್ ವರೆಗೂ ಇರುತ್ತೆ. ಈ ಯುಗಾದಿ ಹಬ್ಬಕ್ಕೆ ನಿಮಗ್ ಬೇಕಾಗಿರೋ home appliances, electronics, digital product ಗಳು ಡಿಸ್ಕೌಂಟ್ ಪ್ರೈಸ್ ಅಲ್ಲಿ, ಆಫರ್ ಪ್ರೈಸ್ ಅಲ್ಲಿ ಮತ್ತೆ no cost E M I ಅಲ್ಲಿ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ನೀವು ಪ್ರಾಡಕ್ಟ್ ಗಳನ್ನ ಇ ಎಂ I ಅಲ್ಲಿ ಪರ್ಚೇಸ್ ಮಾಡಿದ್ರು ನೀವು ಕೂಡ ಲಕ್ಕಿ ಡ್ರಾ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಬಹುದು. ಇ ಎಂ I ಅಲ್ಲಿ ಪರ್ಚೇಸ್ ಮಾಡಿದವರಿಗೆ ಸ್ವಲ್ಪ ದಿನ ಬಿಟ್ಟು ಲಕ್ಕಿ ಡ್ರಾ ವಿನ್ನರ್ ಗಳನ್ನ ನಿಮ್ಮ ಉಪಸ್ಥಿತಿಯಲ್ಲೇ ಆಯ್ಕೆ ಮಾಡ್ತಾರೆ. ನೀವೇನಾದ್ರೂ ಇ ಎಂ I ಅಲ್ಲಿ ಪ್ರಾಡಕ್ಟ್ ಗಳನ್ನ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಹರ್ಷ ಸ್ಟೋರ್ ಅಲ್ಲೇ ಬಜಾಜ್ ಮತ್ತೆ ಮುಂತಾದ ಫೈನಾನ್ಸ್ ಕಂಪನಿಗಳು ನಿಮ್ಗೆ ಸ್ಪಾಟ್ ಅಲ್ಲೇ ಲೋನ್ ಗಳನ್ನ ಪ್ರೊವೈಡ್ ಮಾಡ್ತಾರೆ. ಇ ಎಂ I ಅಲ್ಲಿ ಪ್ರಾಡಕ್ಟ್ ನ ಪರ್ಚೇಸ್ ಮಾಡಿದವ್ರಿಗೆ ಲಕ್ಕಿ ಡ್ರಾ ಅಲ್ಲಿ fridge, washing machine, TV, refrigerator, micro oven, A C ಹಾಗೆ ಮುಂತಾದ ಪ್ರಾಡಕ್ಟ್ ಗಳನ್ನ ನೀವು ಗೆಲ್ಬಹುದು. Easy E M I, no cost E M I. ಮತ್ತೆ ನಿಮ್ಮ ಹತ್ರ ಕ್ರೆಡಿಟ್ ಕಾರ್ಡ್ ಏನಾರ ಇತ್ತು ಅಂದ್ರೆ bank offer, instant cash back ಇದೆಲ್ಲ ಆಫರ್ಗಳು ಇದೆ. ಎಲ್ಲ ಲೀಡಿಂಗ್ ಬ್ರ್ಯಾಂಡ್ ನ ಆಂಡ್ರಾಯ್ಡ್ ಫೋನು, ಐಫೋನ್ ಮತ್ತೆ ಎಲ್ಲಾ ಬ್ರ್ಯಾಂಡ್ ನ ಲ್ಯಾಪ್ಟಾಪ್ ಗಳಿಗೆ ಹ್ಯೂಜ್ ಡಿಸ್ಕೌಂಟ್ ಮತ್ತೆ ಕ್ಯಾಶ್ ಬ್ಯಾಕ್ ಎಲ್ಲ ಅವೈಲಬಿಲಿಟಿ ಇದೆ. ಒಂದು ಸ್ಮಾಲ್ ಗಿಫ್ಟ್ ಕೊಟ್ಬಿಟ್ಟು ಪ್ರಾಡಕ್ಟ್ ಮೇಲೆಲ್ಲ ಪ್ರೈಸ್ ಗಳನ್ನ ಜಾಸ್ತಿ ಇಡ್ತಾರೆ ಅಂತ ನಾನು ಅನ್ಕೊಂಡಿದ್ದೆ. ಆದ್ರೆ ಈ ಪ್ರೈಸ್ ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಗಿಫ್ಟ್ ಗಳ ಜೊತೆಗೆ ಪ್ರಾಡಕ್ಟ್ ಮೇಲೂ ಡಿಸ್ಕೌಂಟ್ ಪ್ರೈಸ್ ಗಳೆಲ್ಲ ಕೊಟ್ಟಿದ್ದಾರೆ. ಹರ್ಷ ಸ್ಟೋರ್ ಅಲ್ಲಿ ಎಲ್ಲಾ ಮಾಡೆಲ್ ಗಳ ಎಲ್ಲಾ ಬ್ರ್ಯಾಂಡ್ ನ ಎಸಿಗಳು ಅವೈಲಬಲ್ ಇದೆ. ನಿಮ್ಗೆ ಯಾವ ಬ್ರ್ಯಾಂಡ್, ಯಾವ ಮಾಡೆಲ್, ಯಾವ ಕೆಪಾಸಿಟಿ ಬೇಕು ಅಂತ ನೀವು ಸೆಲೆಕ್ಟ್ ಮಾಡ್ಕೋಬೇಕಷ್ಟೇ. ಇನ್ನ ರೆಫ್ರಿಜರೇಟರ್ಗಳು ಬೇಕು ಅಂತಂದ್ರೆ ನಿಮ್ಗೆ ಯಾವ ಬ್ರಾಂಡ್ ಅಲ್ಲಿ ಬೇಕು, ಯಾವ ರೀತಿ ಬೇಕು, ಸಿಂಗಲ್ ಡೋರ್ ಬೇಕಾ, ಡಬಲ್ ಡೋರ್ ಬೇಕಾ, ಕನ್ವರ್ಟಬಲ್ ಬೇಕಾ, ಎಷ್ಟು ಕೆಪಾಸಿಟಿ ಬೇಕು ಅಂತ ನೀವ್ ಹೇಳಿದ್ರೆ ಸಾಕು. ಪ್ರತಿಯೊಂದು ಮಾಡಲ್ ಬ್ರ್ಯಾಂಡ್ ಹರ್ಷದಲ್ಲಿ ಅವೈಲಬಿಲಿಟಿ ಇದೆ. ಪ್ರತಿ ಪ್ರಾಡಕ್ಟ್ ಬ್ರ್ಯಾಂಡ್ ಗಳಿಗೆ ಡಿಸ್ಕೌಂಟ್ ಇದೆ, ಆಫರ್ ಇದೆ, ನೋ ಕಾಸ್ಟ್ ಇ ಎಂ ಇದೆ ಅಂತ ನಾನು ಹೇಳಕ್ಕಿಂತ ಮೈಸೂರಿನಲ್ಲಿರುವ ಕುವೆಂಪು ನಗರ ಹರ್ಷ ಸ್ಟೋರ್ಗೆ ನೀವೇ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ದಕ್ಕೆ ಗಿಫ್ಟ್, ಪರ್ಚೇಸ್ ಮಾಡಿದ್ದಕ್ಕೆ ಗಿಫ್ಟ್, ಪ್ರಾಡಕ್ಟ್ ತಗೊಂಡಿದ್ದಕ್ಕೆ ಡಿಸ್ಕೌಂಟ್, ಕ್ಯಾಶ್ ಬ್ಯಾಕ್ ಆಫರ್ಸ್ ನ ಹರ್ಷೋತ್ಸವ ಸೆಲೆಬ್ರೇಷನ್ ಅಲ್ಲಿ ತಗೊಂಡು ಹೋಗ್ತಾ ಇದೆ. ಎಲ್ಲ ಲೀಡಿಂಗ್ ಬ್ರ್ಯಾಂಡ್ ನ ear buds, neck band, power adapter ಗಳು ಎಲ್ಲಾನು ಇದೆ. ಇನ್ನು ಹೋಮ್ ಅಪ್ಲಯನ್ಸಸ್ ಫ್ಲೋರ್ ಬಂದ್ರೆ ಏರ್ ಫ್ರೈಯರ್ ಗಳೇ ಸುಮಾರು ಒಂದು ಹತ್ತು ಬ್ರ್ಯಾಂಡ್ ಗಳಲ್ಲಿದೆ. ನೀವೇನಾದ್ರೂ ಏರ್ ಫ್ರೈಯರ್ ಏನಾದ್ರು ಪರ್ಚೇಸ್ ಮಾಡ್ತು ಅಂದ್ರೆ two four nine five worth hand mixer free ಆಗಿ ಕೊಡ್ತಾರೆ. ಈ ಡಿಸ್ಕೌಂಟ್, ಆಫರ್, ಗಿಫ್ಟ್ ಗಳೆಲ್ಲ ಕೊಡ್ತಾ ಇರೋದು ಮೈಸೂರಿನ ಕುವೆಂಪು ನಗರ್ ಬ್ರಾಂಚ್ ಮತ್ತೆ ಬೆಂಗಳೂರಿನ ಆರ್ ಆರ್ ನಗರ ಬ್ರಾಂಚ್ ಅಲ್ಲಿ.
ನಾನು ಏನಕ್ಕೆ ಬಂದಿದ್ದೀನಿ ಅನ್ನೋದನ್ನ ಮರೆತು ಹರ್ಷ ಸ್ಟೋರಲ್ಲಿ ಏನೇನೆಲ್ಲ ಹರ್ಷೋತ್ಸವ ನಡೀತಾ ಇದೆ ಅಂತ ಸೊ ಸಂಪೂರ್ಣವಾದ ಇನ್ಫಾರ್ಮೇಶನ್ ನಿಮಗೆಲ್ಲ ಶೇರ್ ಮಾಡ್ಬಿಟ್ಟಿದ್ದೀನಿ. ಯುಗಾದಿ ಹಬ್ಬಕ್ಕೆ ನಿಜವಾಗ್ಲೂ ಭರ್ಜರಿ ಆಫರ್ಗಳಿದೆ. ಮಾರ್ಚ್ ಮೂವತ್ತರೊಳಗೆ ಮೈಸೂರಿನ ವಿಶ್ವಮಾನವ ಡಬಲ್ ರೋಡ್ ಅಲ್ಲಿರುವ ಹರ್ಷ ಸ್ಟೋರ್ಗೆ ವಿಸಿಟ್ ಮಾಡಿ. ಸೊ ನಿಮ್ಗೆ ಏನೇನೆಲ್ಲ ಅವಶ್ಯಕತೆ ಇದೆ ಅದನ್ನೆಲ್ಲ ಪರ್ಚೇಸ್ ಮಾಡಿ, ಗಿಫ್ಟ್ಗಳು ತಗೊಂಡೋಗಿ, ಕ್ಯಾಶ್ ಬ್ಯಾಕ್ ತಗೊಳ್ಳಿ, ಸೊ ಎಲ್ಲಾನು ತಗೊಳ್ಳಿ. ಸೊ ನಾನು ಏನಕ್ಕೆ ಬಂದಿದ್ದೀನಿ ಆ ಕೆಲಸನ ಮೊದಲು ಮಾಡಬೇಕು. ಇವತ್ತೇನಾದ್ರು ಫೋನ್ ನಾನು ಮನೆಗೆ ತಗೊಂಡೋಗ್ಲಿಲ್ಲ ಅಂದ್ರೆ ಖಂಡಿತ ನಮ್ಮಮ್ಮ ಮನೆ ಒಳಗೆ ಸೇರ್ಸಲ್ಲ. ಜಸ್ಟ್ ಮನೇಲಿ ಫೋನ್ ಕಾಲ್ ರಿಸೀವ್ ಮಾಡೋಕ್ಕೆ, ಕಾಲ್ ಮಾಡೋಕ್ಕೋಸ್ಕರ ಫೋನ್ ಬೇಕಾಗಿರೋದಷ್ಟೇ. ಸೊ ಹಾಗಾಗಿ ಯಾವ್ದಾರ ಸಿಂಪಲ್ ಆಗಿ ಬೇಸಿಕ್ ಆಗಿ ಸ್ಮಾರ್ಟ್ ಫೋನ್ ಯಾವ್ದಿದೆ ಸೊ ಅದನ್ನ ನೋಡ್ತಾ ಇದೀನಿ, ಚೆಕ್ ಮಾಡ್ತಾ ಇದೀನಿ. ಅಂದಾಗೆ ಸ್ಮಾರ್ಟ್ ಫೋನ್ಗಳಿಗೂ ಕ್ರೆಡಿಟ್ ಕಾರ್ಡ್ ಅಲ್ಲಿ ಪರ್ಚೇಸ್ ಮಾಡೋದು, ಅದಕ್ಕೂ ಕ್ಯಾಶ್ ಬ್ಯಾಕ್ ಎಲ್ಲ ಇದೆ, ಡಿಸ್ಕೌಂಟ್ ಇದೆ, no cost E M I ಇದೆ. S B I, I C I C, H D F C, I D F C ಫೈನಾನ್ಸ್ಗೆ, T V ಎಸ್ಗೆ, ಎಚ್ ಡಿ ಬಿಗೆ, ಬಜಾಜ್ಗೆ, ಕ್ರೆಡಿಟ್ ಕಾರ್ಡ್ಗೆ ಮತ್ತೆ ಫೈನಾನ್ಸ್ಗೆ ಏನೇನೆಲ್ಲ ಕ್ಯಾಶ್ ಬ್ಯಾಕ್ ಇದೆ ಅಂತ ನೀವೇ ನೋಡಿದ್ರಿ. ಸದ್ಯಕ್ಕೆ ಮೈಸೂರಲ್ಲಿ ಹರ್ಷ ಸ್ಟೋರ್ ಬಿಟ್ರೆ ಇಷ್ಟೊಂದೆಲ್ಲ ಆಫರ್ಗಳು ಖಂಡಿತ ಈ ಪ್ರೈಸ್ಗೆ ಡಿಸ್ಕೌಂಟ್ಗೆ ಎಲ್ಲೂ ಸಿಗಲ್ಲ ಅಂತ ನೀವೇ ಹೇಳ್ತೀರಾ.
Network problem, number problem, adding problem. So only number ಗೊತ್ತಿರೋದು ಸಿಕ್ಸ್ ಜೀರೋ ಫೈವ್. ಯಾರು ಸೆಕೆಂಡ್ ಲಕ್ಕಿ ಪ್ರೈಸ್ ಹೋಗ್ತಾ ಇದೆ. Congratulations, wonderful. So one more lucky prize for all any bill. This is for any customer. Bill, madam, bill. Any other bill? Sorry, ಒಬ್ಬರೇ ಬಂದಿದ್ದೀರಾ.
ಬರೀ ಡಿಸ್ಪ್ಲೇಗೋಸ್ಕರನೇ ಸುಮಾರು ಒಂದು ಐವತ್ತು ಟಿವಿ ಇಟ್ಟಿದ್ರೆ ಹತ್ತಕ್ಕಿಂತ ಜಾಸ್ತಿ ಬ್ರ್ಯಾಂಡ್ಗಳಿದೆ.
Happy shopping.
ಸೊ ಟಿವಿಲೂ ನಿಮಗೆ ತುಂಬಾ ವೆರೈಟಿ ಬ್ರ್ಯಾಂಡ್ಗಳೆಲ್ಲ ಇದೆ. ಸೊ ನೀವು ಟ್ರೈ ಮಾಡ್ಬೋದು, ಮಾಡಲು, ಸೈಜು ಪ್ರತಿಯೊಂದು ಸಿಗುತ್ತೆ. ಸೊ ಹರ್ಷದಲ್ಲಿ ಒಂದೊಂದು ಆಫರು ಮತ್ತು ಗಿಫ್ಟ್ಗಳು ಅದು ಇದು ಲಕ್ಕಿ ಡ್ರಾ ಅಂತ ಕೊಡ್ತಾ ಇದ್ದಾರೆ. ಸಕ್ಕದಾಗಿದೆ, ಪ್ರತಿಯೊಂದಕ್ಕೂ ಒಳ್ಳೊಳ್ಳೆ ಆಫರ್ಗಳಿದೆ ಹರ್ಷೋತ್ಸವದಲ್ಲಿ. ಸೊ ಒಂದೊಂದು ಪ್ರೈಸ್ಗಳು ನೀವು ನೋಡ್ತಾ ಇತ್ತು ಅಂದರೆ ಸಖತ್ ಡೈನಮಿಕ್ ಆಗೈತೆ ಹೊರಗಡೆಯಿಂದ. ಸೊ ಹಂಗಾಗಿ ಮೂರು ಫ್ಲೋರ್ನು ಸುತ್ತಾ ಇದೀನಿ. ಸೊ ತಗೊಳಕ್ ಬಂದಿದ್ದು ಮೊಬೈಲ್ನ, ಅದೇ ಸುತ್ತಿ ಎಲ್ಲಾನು ನೋಡ್ಕೊ ಹೋಯ್ತಾ ಇದೀನಿ.
ರಿಯಲ್ಮಿ ಫೋನ್ನೇ ಹೊಡೆದಾಕಿದ್ದು. ಸದ್ಯಕ್ಕೆ ಇವಾಗ ಒಂದು ರಿಯಲ್ಮಿ ಫೋನ್ನೇ ತಗೊಂಡು ಹೋಗ್ತಾ ಇದೀನಿ ಬಜೆಟ್ ಅಲ್ಲಿ. ಈ ಫೋನ್ ತಗೊಂಡು ಹೋದ್ರೆ ನನ್ನಂತೂ ಮನೆಗೆ ಸೇರಿಸ್ತಾರೆ. ಈ ವಿಡಿಯೋ ನೋಡಿದ್ಮೇಲೆ ನೀವಂತೂ ಖಂಡಿತ ಮನೇಲಿದ್ರೆ ಸೊ ಈ ಆಫರು ಡಿಸ್ಕೌಂಟ್ ಎಲ್ಲ ಮಿಸ್ ಮಾಡ್ಕೊಂತೀರಾ. ಯಾಕಂದ್ರೆ ಇರೋದು ಮಾರ್ಚ್ ಮೂವತ್ತವರೆಗೂ ಮಾತ್ರ ಆಫರ್. ಮೈಸೂರಿನ ಹರ್ಷ ಲೊಕೇಶನ್ ಬರೋದು ವಿಶ್ವಮಾನವ ಡಬಲ್ ರೋಡ್, ಕುವೆಂಪು ನಗರದಲ್ಲಿ. ಲೊಕೇಶನ್ ನ ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ. ಕರ್ನಾಟಕದಾದ್ಯಂತ ಹರ್ಷ ಸ್ಟೋರ್ಗಳಿದೆ. ನಮಸ್ಕಾರ.